ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ANUGRAHA one two three ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಸಿಂಪಲಾಗಿ ರೆಡಿ ಆಗಿಬಿಟ್ಟು ಒಂದು ಫಂಕ್ಷನ್ಗೆ ಹೋಗೋದಿದೆ. ಏನಪ್ಪ ಫಂಕ್ಷನ್ನು ಅಂತಂದರೆ, ನನಗೆ ಒಂದು ಸ್ಕೂಲಿಗೆ ಗೆಸ್ಟಾಗಿ ಕರೆದಿದ್ರು. ಸೊ ಹಾಗಾಗಿ ಒಂದು ಸ್ಕೂಲಿಗೆ ಆ ಸ್ಕೂಲಿಗೆ ಹೋಗ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ಹೋಗಿದ ಕೂಡಲೇ ನನಗೆ welcome ಮಾಡಿ ಫ್ಲವರ್ ಬೊಕ್ಕೆ ಎಲ್ಲ ಕೊಟ್ಟರು. ನಮ್ಮ ಹಸ್ಬೆಂಡ್ಗೂ ಕೂಡ ಶಾಲ್ ಹಾಕಿ ಫ್ಲವರ್ ಬೊಕ್ಕೆ ಎಲ್ಲ ಕೊಟ್ಟು ತುಂಬ ಚೆನ್ನಾಗಿ welcome ಮಾಡಿದ್ರು. ಇದು ಏನಪ್ಪ ಪ್ರೋಗ್ರಾಮ್ ಅಂತ ಹೇಳಿದ್ರೆ, ಎಲ್ಲ ಪ್ರತಿಯೊಂದು ಕ್ರಿಸ್ಟಿಯನ್ ಏನು ಮಕ್ಕಳಿರ್ತಾರೋ, ಕ್ರಿಸ್ಟಿಯನ್ ಅಂತಲೇ ಅಲ್ಲ, ಈ ಸಮ್ಮರ್ ವೆಕೇಷನಲ್ಲಿ ವಿ ಬಿ ಎಸ್ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಈ ಸಮ್ಮರ್ ವೆಕೇಷನಲ್ಲಿ ಮಕ್ಕಳೆಲ್ಲ ಬಂದು ಹಾಡು ಕಲಿಯೋದು, ಡ್ಯಾನ್ಸ್ ಮಾಡೋದು, ಇಲ್ಲ ಪೇಂಟಿಂಗ್ ಮಾಡೋದು, ಈ ರೀತಿ ಎಲ್ಲ ಹೇಳಿಕೊಡ್ತಾರೆ. ಪ್ರತಿಯೊಂದು ಚರ್ಚ್ನಲ್ಲೂ ಕೂಡ ಇದು ನಡೆಯುತ್ತೆ ಅಂತ ಅನ್ ಅಂದ್ಕೊಂಡಿದ್ದೀನಿ. ಯಾರ್ಯಾವ ಚರ್ಚಲ್ಲಿ ಏನೇನು ನಡೆಯುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಸರೌಂಡಿಂಗಲ್ಲಿ ಇರುವಂಥ ಚರ್ಚ್ಗಳಲ್ಲಿ ಇದಂತೂ ಖಂಡಿತವಾಗ್ಲೂ ನಡೆಯುತ್ತೆ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗೆಲ್ಲ ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು, ಮತ್ತು ಸ್ಕಿಟ್ ಕೂಡ ಮಾಡಿದ್ರು. ಸ್ಕಿಟ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಯಾಕಪ್ಪ ಅಂತಂದರೆ, ಸೋಷಿಯಲ್ ಮೀಡಿಯಾದಿಂದ ಹೇಗೆ ಹೆಣ್ಮಕ್ಳನ್ನು ದೂರ ಇಡಬೇಕು, ಈ ಯಾವ ರೀತಿ ದೂರ ಇದ್ದರೆ ಎಷ್ಟು ಒಳ್ಳೆಯದಾಗತ್ತೆ ಅಂತ ಹೇಳಿಬಿಟ್ಟು ಅದರಲ್ಲಿ ಸ್ಕಿಟ್ ಮೂಲಕ ಚೆನ್ನಾಗೇ ತೋರಿಸಿದ್ರು. ಇಲ್ಲಿ ಮಕ್ಕಳು ಬಂದಿರೋರು ಅಂದರೆ ಎಲ್ಲರೂ ರಿಚ್ ಮಕ್ಕಳೇನಾಗಿರಲ್ಲ, ಆರ್ಫನೇಜ್ ಮಕ್ಕಳು ಆಗಿರ್ಬೋದು, ಸ್ಲಮ್ಮಿಂದ ಬಂದವರು ಆಗಿರ್ಬೋದು, ಎಲ್ಲ ಮಕ್ಕಳನ್ನು ಇಲ್ಲಿ ಸೇರಿಸ್ಕೊಂಡು ಎಲ್ಲರಿಗೂ ಒಂದೇ ರೀತಿಯ ಟ್ರೀಟ್ಮೆಂಟ್ ಟ್ರೀಟ್ ಕೊಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಕ್ಕಳೆಲ್ಲ ಹೊಂದ್ಕೊಂಡ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಅದೆಲ್ಲ ಆದಮೇಲೆ ನಮ್ಮ ಯಜಮಾನ್ರು ಕೂಡ ಚೆನ್ನಾಗಿ ಹಾಡು ಹೇಳೋದ್ರಿಂದ, ಸೊ ಆ ಮಕ್ಳಿಗೆ ಕೂಡ ಹಾಡು ಹೇಳ್ಕೊಡೋಣ ಒಂದು ಹಾಡು ಅಂತ ಹೇಳ್ಬಿಟ್ಟು ಅವರು ಕೂಡ ಹಾಡು ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಹಾಡು ಹೇಳಬೇಕಾದ್ರೆ ಮಕ್ಕಳು ಕೂಡ ರಿಟರ್ನಾಗಿ ಹೇಳ್ತಾರೆ. ಒಂದು ಐದು ಹತ್ತು ನಿಮಿಷದಲ್ಲಿ ಆ ಮಕ್ಕಳು ಕೂಡ ಆ ಹಾಡನ್ನ ಚೆನ್ನಾಗೇ ಕಲ್ತ್ಕೊಂಡ್ಬಿಡ್ತಾರೆ. ನನಗಂತೂ ಭಾಳ ಅಂದರೆ ಭಾಳ ಖುಷಿ ಆಯಿತು. ಸೊ ಇದೆಲ್ಲ ನೋಡಿದಾಗ ನಾನು ಏನು ಅಷ್ಟೊಂದು ಈ ರೀತಿ ಎಲ್ಲ ಬರ್ತೀನಿ ಅಂತ ಯಾವತ್ತೂ ಅನಿಸೇ ಇರಲಿಲ್ಲ. ಸೊ ಎಲ್ಲ ಆಗಿದ್ದು ನಮ್ಮ ಯಜಮಾನ್ರಿಂದನೇ ಅಂತ ಹೇಳ್ಬೋದು. ಟೀಚರ್ಗೆ ಈ ಗಿಫ್ಟ್ ಕೊಡಬೇಕಾದ್ರೆ ಎಲ್ಲರಿಗೂ ಫೇವ್ರೇಟ್ ಟೀಚರ್ಸ್ ಅಂತ ಇರ್ತಾರಲ್ಲ, ಅಲ್ಲಿ ಆಟ ಆಟ ಆಡಿರುವಂಥ ಮಕ್ಕಳಿಗೆ ಈ ಟೀಚರ್ ಅಂತೂ ತುಂಬ ಅಂದರೆ ತುಂಬಾ ಫೇವ್ರೇಟ್ ಟೀಚರ್ ಅನಿಸುತ್ತೆ. ಹಾಗಾಗಿ ತುಂಬ ಜೋರಾಗಿ ಕಿರ್ಚೋದೆಲ್ಲ ಮಾಡ್ತಾಯಿದ್ರು ಆ ಟೀಚರ್ಗೆ ಗಿಫ್ಟ್ ಕೊಡಬೇಕಾದ್ರೆ. ಮತ್ತು ಎಲ್ಲ ಮಕ್ಕಳಿಗೂ ವಾಟರ್ ಬಾಟಲ್ಸು ಗಿಫ್ಟ್ ಮಾಡಿ ಕಳಿಸಿದ್ವಿ. ಸೊ ನಮ್ಮ ಕೈಯಲ್ಲಿ ಏನು ಸಹಾಯ ಮಾಡೋದಕ್ಕಾಗುತ್ತೋ ಅದನ್ನು ಅಂತೂ ನಾವು ಈ ಮಕ್ಕಳಿಗೋಸ್ಕರ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ ನಾನು ಕೂಡ ಮಕ್ಕಳಿಗೆ ಬಾಟಲ್ಸ್ ಗಿಫ್ಟಾಗಿ ಕೊಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಮಕ್ಕಳು ಎಲ್ಲ. ಒಂಥರ ರೆಸ್ಪೆಕ್ಟಬಲ್, ಆ ರೆಸ್ಪೆಕ್ಟು ಬೇರೆ ಆ್ಯಟಿಟ್ಯೂಡ್ ತೋರಿಸುವಂಥ ಮಕ್ಕಳು ಕೆಲವರು ಇರ್ತಾರೆ. ಇಲ್ಲಿ ಎಲ್ಲ ಮಕ್ಕಳು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿಯೇ ಮಾತಾಡ್ಸೋದಾಗಿರ್ಬೋದು, ಡಿಸಿಪ್ಲಿನ್ನಾಗಿ ಊಟ ಮಾಡೋದಾಗಿರ್ಬೋದು, ಎಲ್ಲ ತುಂಬ ಚೆನ್ನಾಗೇ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಅದೆಲ್ಲ ಆದಮೇಲೆ ಆ ಮಕ್ಕಳಿಗೋಸ್ಕರನೇ ಬಿರಿಯಾನಿ ಮಾಡಿಸಿದ್ರು. ಮಾಡಿಸಿ ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಒಂದು ಚಿಕ್ಕದಾಗಿ ಪ್ರೇಯರೆಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಡ್ತೀವಿ. ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾರೆ ನೋಡಿ ಮಕ್ಕಳು. ಒಂದೊಂದು ಮಗುನೂ ಎಷ್ಟು ಡಿಸಿಪ್ಲಿನಾಗಿ ಕುತ್ಕೊಂಡಿದೆ ಅಂತಲೇ ಹೇಳ್ಬೋದು. ಗಲಾಟೆ ಎಲ್ಲ ಏನೂ ಅಷ್ಟೊಂದಾಗಿ ಏನಿರಲಿಲ್ಲ. ಇದಾದಮೇಲೆ ಈ ಸ್ಕೂಲ್ ನಡೆಸ್ತಾ ಇರುವಂಥ ಪ್ರಿನ್ಸಿಪಾಲು ಮತ್ತು ಇಬ್ಬರು ಗೆಸ್ಟ್ ಕೂಡ ಬಂದಿದ್ದರು. ಇದೆಲ್ಲ ಆದಮೇಲೆ ನನ್ನ ಮಕ್ಕಳು ಕೂಡ ಬಿ ಬಿ ಎಸ್ಗೆ ಹೊರಟಿದ್ರು. ಸೊ ಅವರು ಎಲ್ಲಿಗಪ್ಪ ಹೊರಟಿದ್ರು ಅಂದರೆ ನಂದಿ ಹಿಲ್ಸ್ ಹತ್ರ ಇರುವಂಥ ಒಂದು ಪ್ರಾಮಿಸ್ ಲ್ಯಾಂಡ್ ಅಂತ ಇನ್ನೂ ಒಂದು ಲ್ಯಾಂಡ್ ಇದೆ. ಸೊ ಅಲ್ಲಿ ಈಗ ಹೊರಟಿದ್ರು. ನಮ್ಮ ಚರ್ಚಿಂದ ಮಕ್ಕಳಿಗೆಲ್ಲ ಅಲ್ಲಿ ಕರ್ಕೊಂಡು ಹೋಗಿದ್ರು. ಮೂರು ದಿವಸ ಕ್ಯಾಂಪ್ ಇರುತ್ತೆ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ಬೋದು ಮಕ್ಕಳು. ಮೂರು ದಿವಸ ಇರೋದಿಲ್ಲ ಮನೇಲಿ ಅನ್ನೋದು ಬೇಸರ ಒಂದು ಬಿಟ್ಟರೆ ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಒಂದೊಂದು ಸರಿ ಈ ರೀತಿ ಕೂಡ ಹೋಗಬೇಕಾಗತ್ತಲ್ವ, ಅವ್ರಿಗೂ ಎಲ್ಲ ಅರ್ಥ ಆಗುತ್ತೆ. ಪೇರೆಂಟ್ಸ್ನ ಬಿಟ್ಟು ಬಿಟ್ಟು ಹೇಗೆಲ್ಲ ಇರಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಒಂದು ಮೂರು ವರ್ಷದಿಂದ ಕಂಟಿನ್ಯೂಯಸ್ ಆಗಿ ನಮ್ಮ ಚರ್ಚ್ನಲ್ಲೂ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಂದರೆ ನಂದಿ ಹಿಲ್ಸ್ ಹತ್ರ ಇರುವಂಥ ಒಂದು ಪ್ರಾಮಿಸ್ ಲ್ಯಾಂಡ್ ಅಂತ ಏನೋ ಇದೆ. ಸೊ ಅಲ್ಲಿಗೆ ಅವ್ರಿಗೂ ಕೂಡ ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ತುಂಬ ತುಂಬ ಚೆನ್ನಾಗಿ ಕೂಡ ನೋಡ್ಕೋತಾರೆ. ಭಾಳ ಖುಷಿ ಖುಷಿಯಿಂದ ಕೂಡ ಮಕ್ಕಳಂತೂ, ನಮ್ಮ ಮಕ್ಕಳಂತೂ ಭಾಳ ಖುಷಿಯಿಂದ ಬೆಳಗ್ಗೆನೇ ಎದ್ದು ರೆಡಿ ಎಲ್ಲ ಆಗಿದ್ದರು. ಒಂಬತ್ತು ಗಂಟೆಗೆ ಟ್ರೈನ್ ಇರೋದು. ಟ್ರೈನೆಲ್ಲ ಬುಕ್ ಮಾಡಿರ್ತಾರೆ. ಇಲ್ಲಿ ನಮ್ಮ ಚರ್ಚಲ್ಲಿ ಒಂದು ಮಗುಗೆ ತೌಸಂಡ್ ರುಪೀಸ್ ಇಸ್ಕೊಂಡ್ರು. ನಮ್ಮ ಮೂರು ಜನ ಮಕ್ಕಳಿಂದ ಮೂರು ಸಾವಿರ ರೂಪಾಯಿ ಆಯಿತು ಅಂತಲೇ ಹೇಳ್ಬೋದು. ಅದೇ ರೀತಿಯಲ್ಲಿ ಟ್ರೀಟ್ ಕೂಡ ಮಾಡ್ತಾರೆ, ಫುಡ್ ಕೂಡ ಕೊಡ್ತಾರೆ, ಮಕ್ಕಳಿಗೆ ಚೆನ್ನಾಗಿ ನೋಡ್ಕೋತಾರೆ. ಬೆಡ್ಡು ಎಲ್ಲರೂ ಕೂಡ ಅರೇಂಜೆ ಅರೇಂಜ್ಮೆಂಟ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಸೊ ಅವ್ರವ್ರ ಪೇರೆಂಟ್ಸ್ ಬಂದ್ಬಿಟ್ಟು ಟ್ರೈನ್ ಹತ್ತಿಸಿ ಹೋಗ್ತಾಯಿದ್ರು. ಮತ್ತು ಟೀಚರ್ಸ್ ಕೂಡ ವಾಲಂಟಿಯರ್ಸ್ ಏನು ಚರ್ಚಲ್ಲಿ ಬಂದಿರ್ತಾರಲ್ಲೋ ಅದೇ ಮೆಂಬರ್ಸ್ ಕೂಡ ತುಂಬ ಚೆನ್ನಾಗಿ ನೋಡ್ಕೋತಾರೆ ಮಕ್ಕಳನ್ನೆಲ್ಲ. ಪ್ರತಿ ದಿವಸನೂ ಮಕ್ಕಳಿಗೆ ಮತ್ತು ಪೇರೆಂಟ್ಸ್ಗೆ ಫೋನೆಲ್ಲ ಮಾಡಿಸಿ ಕೊಡ್ತಾರೆ. ಸೊ ಹಾಗಾಗಿ ನಾವು ನನ್ನ ಮಗನಿಗಂತೂ ನನ್ನ ಮಗಂದೇ ಸ್ವಲ್ಪ ಟೆನ್ಷನ್ ಆಗಿತ್ತು, ಇರ್ತಾನೋ ಇರಲ್ವೋ ಏನೋ ಎತ್ತಾನೋ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಹೋಗಿ ನೀವೇನು ಟೆನ್ಷನ್ ತೊಗೋಬೇಡಿ ಮಮ್ಮಿ, ನಾನು ಆರಾಮಾಗಿ ಹೋಗಿ ಬರ್ತೀನಿ ಅಂತ ಹೇಳಿ ದೊಡ್ಡವ್ರು ಮಾತಾಡ್ದಂಗೆ ಮಾತಾಡ್ತಾನೆ ಅವನಂತೂ. ಸೊ ಇದು ಯುಗಾದಿ ಹಬ್ಬದ ದಿವಸ ಎಲ್ಲರೂ ಹೊರಟಿದ್ರು. ಅದು ನಮಗಂತೂ ನಮಗೊಂಥರ ಹೆಂಗಿರ್ತಾರೋ ಮಕ್ಳಿಲ್ದಂಗೆ ಹೆಂಗಿರೋದು ಅಂತ ಹೇಳ್ಬಿಟ್ಟು ಬೇಸರ ಆಗ್ತಾಯಿತ್ತು. ಆದರೂ ಕೂಡ ಓ ನೋಡೋಣ ಒಂದ್ಸರಿ ಅಂತ ಹೇಳಿ ಕಳಿಸ್ಕೊಟ್ವಿ ಎಲ್ಲರೂ ಮೂರು ಜನ ಮಕ್ಳಿಗೂ ನಾನು ಕಳಿಸ್ಕೊಟ್ಟಿದ್ದೀನಿ. ಮನೆಯೆಲ್ಲ ತುಂಬ ಅಂದರೆ ತುಂಬ ಖಾಲಿ ಖಾಲಿ ಅನಿಸ್ತಾ ಇದೆ. ಸೊ ಬೇಸರ ಕೂಡ ಆಗ್ತಾ ಇದೆ ಅಂತಲೇ ಹೇಳ್ಬೋದು.
ಇಲ್ಲಿಂದ ಎಲ್ಲ ಹೊರಟಾದ್ಮೇಲೆ ನಾವು ಮನೆಗೆ ಬಂದ ಕೂಡಲೇ ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಏನಿದ್ದಾರೋ ಅವರು ಊಟಕ್ಕೆಲ್ಲ ಕರೆದಿದ್ರು. ಸೊ ನಾವು ಅವ್ರ ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಿದ್ವಿ. ನೋಡಿದ್ರಲ್ಲ, ಇಲ್ಲಿ ಫಸ್ಟ್ ಡೇ ಹೋಗಿದ್ದ ದಿವಸನೇ ನಮಗೆ ಫೋಟೋಸ್ ಎಲ್ಲ ಕಳಿಸಿದ್ರು. ಈ ರೀತಿ ಎಲ್ಲ ಅರೇಂಜ್ಮೆಂಟ್ಸ್ ಇರುತ್ತೆ ಮಕ್ಕಳಿಗೆ. ಟಿ ವಿಲಿ ವಾಚ್ ಮಾಡಿಸೋದು ಮತ್ತು ಪೇಂಟಿಂಗ್ ಮಾಡಿಸೋದು ಎಲ್ಲನೂ ತುಂಬ ಅಂದರೆ ತುಂಬ ಚೆನ್ನಾಗೇ ನಡೆಸ್ಕೊಡ್ತಾರೆ. ಇದು ನೋಡಿದ್ರಲ್ಲ ದಸರಾ ಹಬ್ಬದ್ದು, ಅಲ್ಲಿಗೆ ನಮ್ಮ ಅಕ್ಕ ಅವ್ರ ಮನೆಗೆ ಹೋಗಿದ್ವಿ. ಸೊ ಅಲ್ಲಿ ಒಬ್ಬಟ್ಟು ವಡೆ ಎಲ್ಲ ಮಾಡಿ ಊಟ ಎಲ್ಲ ಚೆನ್ನಾಗಿ ಊಟ ಮಾಡಿಕೊಂಡು ನಾವು ಕೂಡ ಅಲ್ಲಿಂದ ಹೊರಟು ಬರ್ತೀವಿ. ಈ ವಿಡಿಯೋ ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ಅಂತ ಕೇಳ್ಕೊಳ್ತೀನಿ. ಓಕೆ, ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾಯ್.